ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಸಮಾಧಿ ನೆಲಸಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಷ್ಣು ಅಭಿಮಾನಿಗಳು ಫಿಲಂ ಚೇಂಬರ್ಗೆ ಧಾವಿಸಿದ್ದಾರೆ. ಫಿಲಂ ಚೇಂಬರ್ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿರುವಂಥದ್ದು. ಸೊ ಮನವಿಯಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಇವರ ಮುಂದಿನ ನಡೆ ಏನು ಅನ್ನೋದನ್ನು ತಿಳಿಸ್ಕೊಳ್ಳೋಕ್ಕೆ ವಿಷ್ಣು ಅಭಿಮಾನಿ ಸಂಘದ ಒಬ್ಬರಾಗಿರುವಂಥ Aneesh ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಇವತ್ತಿನ ಮನವಿಯಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದೀರಾ ಅಂತ?
ಮೇಡಮ್, ಅದು ಏನು ಜಾಗ ಇದೆ ಯಜಮಾನರದು, ಆ ಜಾಗ ನಮಗೆ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋ ಚಾನ್ಸ್ ಇಲ್ಲ. ಯಾಕಂದರೆ ಅದು ಸರ್ಕಾರ ಅವ್ರಿಗೆ ಕೊಟ್ಟಿರೋಂಥದ್ದು. ಅವರೇನು ಖರೀದಿ ಮಾಡಿ ಅದು ಉಳುಮೆ ಮಾಡಿ ಜಮೀನು ಬಿತ್ತಿಲ್ಲ ಅವರು. ಸರ್ಕಾರ ಕೊಟ್ಟಿದ್ದೆ, ಅದನ್ನು ತೊಗೊಂಡಿದ್ದಾರೆ. ಯಜಮಾನರಲ್ಲಿ ಹಾಕಿದ್ದೀವಿ, ಅದಕ್ಕೆ ಯಜಮಾನಿಗೆ ಅನ್ಯಾಯ ಆಗಿದೆ. ನಿಮಗೂ ಗೊತ್ತಿದೆ ಮೇಡಮ್, ಎಲ್ಲ ಮೀಡಿಯಾದವರು, ಇಡೀ ಕರ್ನಾಟಕ ಜನತೆ ಗೊತ್ತಿದೆ ಈ ವಿಷಯ. ಸೊ ದಯವಿಟ್ಟು ನಮಗೆ ಈಗ ನಾವು ಅರ್ಜಿನೂ ಕೊಟ್ಟಿದ್ದೀವಿ, ವಾಣಿಜ್ಯ ಮಂಡಳಿಗೆ ಅರ್ಜಿನೂ ಕೊಟ್ಟಿದ್ದೀವಿ, ನೀವು ನೋಡಿದ್ದೀರಾ ಅದನ್ನು. ಸೊ ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ತಾವುಗಳು ಮುಂದೆ.
ಈಗ 2004ರಿಂದಲೇ ಇದು ಈ ಜಮೀನು ಸಾಕಷ್ಟು ವಿವಾದಗಳಿಂದಲೇ ಕೂಡಿತ್ತು, ಕೋರ್ಟಲ್ಲೇ ಇತ್ತು. 2009ರಲ್ಲಿ ವಿಷ್ಣು ಸರನ್ನ ಅಲ್ಲಿ ಒಂದು ಅಂತ್ಯ ಸಂಸ್ಕಾರ ಕೂಡ ನಡೆಯುತ್ತೆ.
ಖಂಡಿತ ಖಂಡಿತ
ಸೊ ಆದ್ರೂ ಕೂಡ ಅಲ್ಲಿಂದ ಇಲ್ಲಿ ತನಕ 16 ವರ್ಷಗಳ ಕಾಲ ಇವತ್ತಿಗೂ ಕೂಡ ಆ ಹೋರಾಟ ನಡೀತಾ ಇದೆ. ಅಲ್ಲಿ ಒಂದು ಸಮಾಧಿ ಆಗ್ಬೇಕು, ನಮಗೆ 10 ಗುಂಟೆ ಜಾಗವನ್ನ ಕೊಟ್ಬಿಡಿ ಅಂತ ಇವತ್ತು ಕೂಡ ನಡೀತಾ ಇಲ್ಲ.
ಖಂಡಿತ ಮೇಡಮ್, ಹೌದು ಮೇಡಮ್, ನಡೀತಾ ಇದೆ.
ಸೊ ನೀವು ಯಾವತ್ತಾದ್ರೂ ಅವರ ಫ್ಯಾಮಿಲಿಯನ್ನ, ಅಂದ್ರೆ ಬಾಲಕೃಷ್ಣ, ಹಿರಿಯ ನಟರಾದಂತಹ ಬಾಲಕೃಷ್ಣ ಅವರ ಫ್ಯಾಮಿಲಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದೀರಾ?
ಇಲ್ಲ ಮೇಡಮ್, ಅವ್ರು ಯಾರು ಸಿಗೋದೇ ಇಲ್ಲ ಮೇಡಮ್ ಕೈಗೆ. ಅಭಿಮಾನಿಗಳು ಹೋದ ಅಂದರೆ ಬದಲು ಓಡೋಗ್ಬಿಡ್ತಾರೆ. ಅದು ಯಾರು ಮಾಹಿತಿ ಕೊಡ್ತಾರೋ ಗೊತ್ತಿಲ್ಲ ನಮಗೆ. ಹಿಂಗೆ ಹೋಗ್ಬೇಕಾದ್ರೆ ಓಡೋಗ್ಬಿಡ್ತಾರೆ ಅವರು, ಆ ಥರ ಇದೆ. ಈಗ ಮೊನ್ನೆ ಏನೋ ಬಾಲಣ್ಣವರು ಮಗಳಿದ್ದಾಳ, ಅವ್ರೇನೋ ಹೇಳಿದಾರಂತೆ, ನಾನು ಅಭಿಮಾನಿಗಳ ಜೊತೆ ನಾವು ನಿಂತ್ಕೊಳ್ತೀವಿ ಅಂತ. ಇದೇ ಬೈಟಕ್ಕೆ ನೋಡಿದ್ವಿ ನಾವು, TV ಒಳಗೆ ಮಾಹಿತಿ ನೋಡಿದ್ವಿ ಅದನ್ನು. ಸೊ ಹೇಳಿದ್ದಾರೆ, ನಾವು ಅಭಿಮಾನಿಗಳ ಜೊತೆಗೆ ಇದ್ದೀವಿ, ಸೊ ದಯವಿಟ್ಟು ನೀವೆಲ್ಲ ಏನು ಇದು ಮಾಡ್ಕೊಬಿಡಿ ಅಂತ ಹೇಳಿದ್ದಾರೆ.
ಸೊ ಬಾಲಕೃಷ್ಣ ಅವರ ಮಗಳು ಗೀತಾ ಅವರು ಈಗ ನಾವು ರೆಡಿ ಇದ್ದೀವಿ, ಇಲ್ಲಿ ಸಮಾಧಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಒಂದು ಕಾಲದಲ್ಲಿ ಸೊ ಅವರಿಂದನೇ ಈ ಒಂದು ಸಮಸ್ಯೆ ಉಂಟಾಗಿರೋ ಅನ್ನುವಂಥ ಆರೋಪ ಕೂಡ ಅಭಿಮಾನಿಗಳು ಮಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ ಹೌದು ಹೌದು ಮೇಡಮ್.
ಇದು ಮುಂದೆ ಕ್ಲಿಯರ್ ಆಗುತ್ತಂಗಿದ್ರೆ?
ಮೇಡಮ್, ಅವ್ರೇನಿದೆ, ಅವ್ರು ಬೇಳೆ ಬೇಯಿಸ್ಕೊಳಕ್ಕೆ ನೋಡ್ತಾ ಇದ್ದಾರೆ ಹೊರ್ತು ಅವರು ಈಗ ಆಗಲೂ ಅದೇ ಆಗಿದೆ ಮೇಡಮ್. ಆ ಆಸ್ತಿ ಜಲ ಅವ್ರದ್ದು. ಸೊ ಆ ಜಾಗದೊಳಗೆ ಯಜಮಾನನ್ನ ಹಾಕ್ಬಿಟ್ಟೆ ಅವ್ರು ಮುಂದೆ ಮಾಡ್ಕೊಂಡಿರೋದು. ಇಳ್ದೆ ಹೋಗಿರೋ ಅದು ಮೇಡಮ್ ಪಾಳು ಬಿದ್ದಿದ್ದ ಜಾಗ ಮೇಡಮ್ ಅದು. ಯಜಮಾನು ಅಲ್ಲಿ ಇಳ್ದೆ ಹೋಗಿರೋ ಇವತ್ತು ಅದು ಏನಿದೆ ಆ ಸ್ಟುಡಿಯೋ, ಅಭಿಮಾನ್ ಸ್ಟುಡಿಯೋ ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ ಹೇಳ್ಬೇಕಾದ್ರೆ. ಈಗಲೂ ಕರೆಯೋದು ಅದನ್ನು ಯಜಮಾನರು ಪುಣ್ಯಭೂಮಿ ಅಂತಲೇ ಕರೆಯೋದು. ಯಾರಿಗಂದ್ರೆ ವಾಟಡಿ ಅವ್ರು ಕೇಳಿ ನೀವು ಹೋಗ್ಬಿಟ್ಟು ವಿಷ್ಣು ಅಭಿಮಾನ್ ಸ್ಟುಡಿಯೋ ಕರ್ಕೊಂಡು ಹೋಗಪ್ಪ ಅಂದರೆ ನಮಗೆ ಗೊತ್ತಿಲ್ಲ ಅಂತಾರೆ. ವಿಷ್ಣುವರ ಸಮಾಧಿ ಕರ್ಕೊಂಡು ಹೋಗಪ್ಪ ಅಂದರೆ ಕರ್ಕೊಂಡೋಗ್ತಾರೆ ಅವರು.
ಸರ್, ಈಗ ಅಲ್ಲಿ ಸಮಾಧಿನ ನೆಲಸಮ ಮಾಡಿದ್ದಾರೆ, ಅದರ ಅವಶೇಷಗಳು ಎಲ್ಲಿದೆ ಅನ್ನೋ ಒಂದು ಪ್ರಶ್ನೆ ಇದೆ. ಆ ಹುಡುಕಾಟದಲ್ಲಿ ನೀವಿದ್ದೀರಾ?
ಹಾಂ ಮೇಡಮ್, ಖಂಡಿತ ಹುಡುಕಾಟದೊಳಗಿದ್ದೀವಿ ನಾವು. ಬಟ್ ನಮ್ಗೆಲ್ಲೂ ಸಿಗ್ತಾ ಇಲ್ಲ. ನಮ್ಮ ಒಂದು ವಿಷ್ಣು ಸೇನಾ ಸಮಿತಿಯಿಂದ ಹೋಗ್ಬಿಟ್ಟು ಕೆಂಗೇರಿ ಸ್ಟೇಷನ್ಗೆ ಒಂದು ಮನವಿ ಕೊಟ್ಟಿದ್ದೀವಿ. ಅದು ಅಸ್ಥಿಗಳನ್ನ ನಮಗೆ ಹಸ್ತಾಂತರಿಸಿ ಅಂದ್ಬಿಟ್ಟು ಅವರು ಹೇಳ್ತೀವಿ ಅಂತ ಹೇಳಿದ್ದಾರೆ.
ಇದು ವರಮಹಾಲಕ್ಷ್ಮಿ ಹಬ್ಬದ ಅವತ್ತಿನ ಮಧ್ಯರಾತ್ರಿಯಲ್ಲಿ ನಡೆದಿರುವಂತಹ ಒಂದು ಘಟನೆ.
ಖಂಡಿತ
ಸೊ ಈ ಒಂದು ಸುದ್ದಿ ಕೇಳಿದಾಗ ನೀವು ಅಭಿಮಾನಿಗಳಾಗಿ ನಿಮಗೆ ಎಷ್ಟು ನೋವು ತಂದಿದೆ? ಯಾಕಂದ್ರೆ 40 ವರ್ಷಗಳ ಇಂಡಸ್ಟ್ರಿಗೆ ಕೊಡುಗೆ ಇದೆ ವಿಷ್ಣು ಸರ್. ಸೊ
ಅದು ಮೇಡಮ್, ನಮ್ಮ ತಂದೆಗಿಂತ ಹೆಚ್ಚು ಮೇಡಮ್ ಅವರು. ಯಾಕಂದರೆ ನಾವು ನಮ್ಮ ತಂದೆ ಸತ್ತಾಗ ನೋಡಿಲ್ಲ ಮೇಡಮ್, ಆದರೆ ಅವ್ರು ನಮ್ಮ ತಂದೆಗಿಂತ ಹೆಚ್ಚಿದ್ದಾರೆ ಮೇಡಮ್. ನಾವು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಇಡೀ ಕರ್ನಾಟಕದ ಆಸ್ತಿ ಮೇಡಮ್ ಅವರು, ಒಬ್ರಿಬ್ರಿಗೆ ಆಸ್ತಿ ಅಲ್ಲ ಮೇಡಮ್. ನಮ್ಮ ಮನೆಯೊಳಗೆ ಮೇಡಮ್, ನಮ್ಮ ಹೆಂಡ್ರು ಮಗಳ ಜೊತೆ ಮಾತಾಡಿ 3 ದಿವಸ ಆಗಿದೆ ಮೇಡಮ್. ನಾವು ಸರಿಯಾಗಿ 3 ದಿವಸ ಆಗಿದೆ ಮೇಡಮ್ ಮಾತಾಡಿ. ಏನು ಮಾಡೋದು ಹೇಳಿ ನಾವು? ಯಾವ ಸರ್ಕಾರಕ್ಕೆ ಹೋದ್ರು ಬೇವರ್ಸಿಗಳು ಯಾರು ಮಾತು ಕೇಳೋದ ಮೇಡಮ್. ಯಾರೋ ಹೇಳ್ತಾನೆ ಅವನಿದಾನೆ ಇವನಿದಾನೆ ಅಂತಾನೆ. ಈಗ ನೀವು ವಾಹಿನಿ ಮುಖಾಂತರ ಹೇಳ್ತೀವಿ ಮೇಡಮ್, ದಮ್ಮಿದ್ರೆ ಅದು ಯಾರೇ ಇರಲಿ ಮೇಡಮ್, ಯಾವ ಪಕ್ಷದವನೇ ಇರಲಿ, ಅಭಿಮಾನಿಗಳು ಮುಂದೆ ಮುಂದೆ ನಿಂತ್ಕೊಂಬಿಡಿ, ಅವನು ನಾನೇ ಕೆಡವಿದು ಅಂತ ಮುಂದೆ ನಿಂತ್ಕೊಂಬಿಡಿ ಮೇಡಮ್. ಅದು ಪರಿಣಾಮ ನೀವು ನೋಡಿ ಮೇಡಮ್, ಚಿಂದಿ ಚಿಂದಿ ಉಡಾಯಿಸ್ಬಿಡ್ತೀವಿ ಮೇಡಮ್ ಅವ್ರನ್ನ. ಯಾರಿಗೂ ಉಳಿಸಲ್ಲ ಮೇಡಮ್ ನಾವು. ಯಾಕಂದ್ರೆ ನಮ್ಮ ಯಜಮಾನರು ಯಾರಿಗೂ ದ್ರೋಹ ಬಗ್ದಿಲ್ಲ ಮೇಡಮ್, ಶಾಂತಿ ಪ್ರಿಯರು ಮೇಡಮ್. ಅದಕ್ಕೋಸ್ಕರನೇ ಇಷ್ಟು ಒದೆ ತಿಂತಾ ಇದೀವಿ ನಾವು. ಆವತ್ತು ಯಜಮಾನರಿಗೆ ಒದೆ ತಿಂತಾ ಇದ್ರು, ಇವತ್ತು ಅಭಿಮಾನಿಗಳು ಪೊಲೀಸ್ ಅವ್ರ ಕೈಯಿಂದ ಒದೆ ತಿಂತಾ ಇದ್ವಿ, FIR ಹಾಕಿಸ್ಕೊಳ್ತಾ ಇದ್ವಿ. ಇದೆಲ್ಲ ನಡೀತಾ ಇದೆ ಮೇಡಮ್ ನಮ್ಮ ಮೇಲೆ.
ಪೊಲೀಸರು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ಹೊತ್ತು ನಿಮ್ಮನ್ನ ಕರ್ಕೊಂಡು ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಬಂಧಿಸಿ. ಆ ಟೈಮಲ್ಲಿ ಒಂದಿಷ್ಟು ನೋವನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಇದೆ, ಅಭಿಮಾನಿಗಳಿಗೆ ತೊಂದರೆ ಕೊಟ್ಟರು ಪೊಲೀಸರು ಅಂತ.
ಇಲ್ಲ ಮೇಡಮ್, ಅದೇನು ಅದು ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಇಲ್ಲ ಅಂತ ಇಲ್ಲ ಮೇಡಮ್. ಯಾಕಂದ್ರೆ ಅದು ಅವ್ರ ಕಾರ್ಯ ಅವ್ರು ನಿರ್ವಹಿಸ್ತಾರೆ ಮೇಡಮ್. ಪೊಲೀಸರ ಕಾರ್ಯ ಏನಿದೆ ಅವ್ರಿಗೇನಿದ್ದಾರೆ ಅದು ನಿರ್ವಹಿಸ್ತಾರೆ. ಈಗಲೂ 144 ಸೆಕ್ಷನ್ ಈಗಲೂ ಇದೆ ಅಲ್ಲಿ, ಇಲ್ಲ ಅಂತ ಇಲ್ಲ, ಅಲ್ಲಿ ಈಗಲೂ ತೆಗ್ದಿಲ್ಲ. 144 ಸೆಕ್ಷನ್ ಈಗಲೂ ಇದೆ ಮೇಡಮ್ ಅಲ್ಲಿ.
ಓಕೆ, ಇನ್ನೊಂದು ವಿಚಾರ ಸರ್, ಒಂದು ಕಡೆ ಈ ರೀತಿ ಆದ್ರೆ ಇನ್ನು ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ, ಮೊನ್ನೆ ನಾವು ಎಲ್ಲಾ ಮಾಧ್ಯಮದವರು ಅನಿರುದ್ಧ ಅವರನ್ನ ಮಾತಾಡಿಸುವಂತ ಪ್ರಯತ್ನದ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳ್ತಾರೆ, ನಾವು ಎಲ್ಲಾ ಅಭಿಮಾನಿಗಳನ್ನ ಜೊತೆಯಾಗಿ ಸೇರಲ್ಲ, ಅದ್ರಲ್ಲಿ ಬೇರೆ ಉದ್ದೇಶನೂ ಇದೆ, ಅಭಿಮಾನಿಗಳು ಬೇರೆ ಉದ್ದೇಶದಿಂದಲೂ ಇದ್ದಾರೆ ಅನ್ನುವಂಥದ್ದು. ನಿಜವಾಗ್ಲೂ ಅವರು ಅಭಿಮಾನಿಗಳಾದ್ರೆ ಆರೋಪ ಮಾಡ್ತಾ ಇರ್ಲಿಲ್ಲ ಅಪ್ಪಾಜಿ ಅನ್ನೋ ಒಂದು ಮಾತು. ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಸರ್?
ಮೇಡಮ್ ನೋಡಿ, ಈ ಮಾತು ಕೇಳಿದ್ರಲ್ಲ, ತುಂಬ ಒಳ್ಳೆ ಮಾತು ಇದು ಕೇಳ್ತಾ ಇರೋದು ನಮಗೆ. ಈಗ ನಾವು ನಮ್ಮ ಅಪ್ಪಾಜಿನ ಕಳ್ಕೊಂಡು ಅನಾಥರಾಗಿದ್ದೀವಿ, ತಂದೆ ಇಲ್ಲ ನಮಗೆ. ಈಗ ಭಾರತೀಯಮ್ಮರು ನಾವು ತಾಯಿ ಅಂತೀವಿ. ಈಗ ತಾಯಿ ಮಡಿದಲ್ಲಿ ಕೈ ಬಿಟ್ಬಿಟ್ರೆ ಮಕ್ಕಳಿಗೆ ಎಲ್ಲೋಗ್ಬೇಕು ಮೇಡಮ್ ನಾವು? ಅವ್ರು ಬರಬೇಕಲ್ಲ ಮೇಡಮ್. ಭಾರತಿ ಮೇಡಮ್ ನಿಂತ್ಕೋಬೇಕಿದ ಮೇಲೆ, ಇಲ್ಲ ಅವ್ರು ಅನಿರುದ್ಧ ಇದ್ದಾರೆ, ಅವ್ರು ಅಳಿಯ ಇದ್ದಾರಲ್ಲ, ಅವರು ನಿಂತ್ಕೋಬೇಕು ಮೇಡಮ್. ನಿಂತ್ಕೊಂಡು ಮುಂದೆ ಎಲ್ಲರೂ ಬನ್ನಿ ಅಂತ ಅವ್ರು ಕರಿಬೇಕು ಮಕ್ಳುಗಳನ್ನ. ಅದು ಬಿಟ್ಬಿಟ್ಟು ಅವ್ರು ಹಿಂಗೆ ಇವ್ರು ಹಿಂಗೆ ಅದು ಹೇಳ್ಕೊಳ್ಳೋದು ಅವಶ್ಯಕತೆ ಇಲ್ಲ ಮೇಡಮ್. ಈಗ ನೋಡಿ, ಒಂದು ಮನೆಯ ಮೇಲೆ ಒಡಕಿದ್ದೇ ಇರ್ತದೆ, 5 ಬೆಟ್ಟು ಒಂದೇ ಥರ ಇರಲ್ಲ ಅಲ್ವಾ? ಅದನ್ನು ತಾಯಿ ಅನ್ನೋಳು ಸೆರ್ಗ ಹಾಕ್ಕೊಂಬಿಟ್ಟು ನನ್ನ ಮಕ್ಕಳಪ್ಪ ನೀವು ನಿಂತ್ಕೊಳ್ಳಿ, ನೀವು ನಾನಿದ್ದೀನಿ ನಿಮ್ಮಿಂದ ನಿಂತ್ಕೊಳ್ಳಿ ಅಂತ ಕರಿಬೇಕು ಮೇಡಮ್. ಅದನ್ನ ಯಾಕೆ ಮೇಡಮ್ ಮಾಡಲ್ಲ ಅವ್ರು? ನೀವು ಕೇಳಿ ಮೇಡಮ್ ಅವ್ರಿಗೆ.
ಸೊ ಅವರೇ ಹೇಳ್ತಾರೆ, ಸಾಕಷ್ಟು ಬಾರಿ ನಾವು ಮನೆಗೆ ಬಂದು ಮೀಟಿಂಗ್ ಮಾಡ್ತೀವಿ ಬನ್ನಿ ಅಂದಾಗ ಅಭಿಮಾನಿಗಳು ಬರಲ್ಲ ಅನ್ನೋ ಒಂದು ಆರೋಪವನ್ನ ಅನಿರುದ್ಧ ಅವರು ಮಾಡಿದ್ದಾರೆ. ಅಭಿಮಾನಿಗಳು ಬರಲ್ಲ ನಮ್ಮ ಮನೆ ಹತ್ರ, ಮೀಟಿಂಗಿಗೆ ಎಷ್ಟೋ ಸಲ ನಾನು ಕರೆದಿದ್ದೀನಿ, ಅವ್ರು ಅಟೆಂಡ್ ಆಗಿಲ್ಲ ಅನ್ನೋ ಒಂದು ಆರೋಪ.
ಮೇಡಮ್ ಹೋಗಿದ್ದಾರೆ ಮೇಡಮ್, ಅಭಿಮಾನಿ ಕೆಲವ್ರು ಹೋಗಿದ್ದಾರೆ, ಕೆಲವ್ರು ಹೋಗಿಲ್ಲ. ಇವ್ರೇನಿದೆ, ಇವ್ರು ಇದ್ದಕ್ಕಿದ್ದಂಗೆ ಹೇಳ್ತಾರೆ. ಒಂದು ವಾರದ ಮುಂಚೆನೋ ಒಂದು 10 ದಿವಸ ಮುಂಚೆನೋ ಹೇಳಿದ್ರೆ ಎಲ್ಲರಿಗೂ ಒಂದು ಮೆಸೇಜ್ ಹೋಗುತ್ತೆ, ಎಲ್ಲರೂ ಸಿಗ್ತಾರೆ ಮೇಡಮ್. ಇವ್ರು ಇದ್ದಕ್ಕಿದ್ದಂಗೆ ಹೇಳಿದ್ರೆ ಯಾರು ಹೋಗ್ತಾರೆ ಹೇಳಿ, ನೀವೇ ಹೇಳಿ. ಇವಾಗ ನಿಮಗೆ ಕರೆದಿದ್ದ ತಕ್ಷಣ ನೀವು ಬರ್ತೀರಾ? ಇಲ್ಲ ಅಲ್ಲ, ನಿಮ್ಗೊಂದು ಹಾಫ್ ಅನ್ ಅವರ್ 1 ಅವರ್ ಮುಂಚೆ ನಾವು ಮೆಸೇಜ್ ಕೊಟ್ಟರೆ ಮೇಡಮ್ ಹಿಂಗೆ ಇದೆ ಅಂದರೆ ನೀವು ಬರ್ತೀರಾ ನೀವು ಅಲ್ವಾ?
ಓಕೆ, ಸೊ ಫ್ಯಾಮಿಲಿಯ ಸಪೋರ್ಟ್ ನಿಮ್ಮ ಅಭಿಮಾನಿಗಳಿಗೆ ಯಾರಿಗೂ ಇಲ್ವಾ ಅಥವಾ ಅವರ ಕಾಂಟ್ಯಾಕ್ಟ್ ಇಲ್ವಾ?
ಖಂಡಿತ ಇಲ್ಲ ಮೇಡಮ್, ಖಂಡಿತ ಇಲ್ಲ ಮೇಡಮ್. ಅಭಿಮಾನಿಗಳಿಗೆ ಫ್ಯಾಮಿಲಿ ಸಪೋರ್ಟ್ ಇರ್ತಿದ್ರೆ ಇವತ್ತು ನಮ್ಮ ಯಜಮಾನನಿಗೆ ಈ ಗತಿ ಬರ್ತಿರ್ಲಿಲ್ಲ ಮೇಡಮ್. ಆವತ್ತೂ ಅವ್ರು ನಮ್ಮ ಜೊತೆ ನಿಂತ್ಕೊಂಡಿದ್ದಿದ್ರೆ ಕೊಯ್ತಾನೂ ಇರಲಿಲ್ಲ ಅವರು, ಮೈಸೂರೊಳಗೆ ಮಾಡ್ತಾನೂ ಇಲ್ಲ, ಇಲ್ಲೇ ಮಾಡ್ತಿದ್ವಿ ನಾವು. ಆದರೆ ಅವ್ರ ಅಭಿಮಾನಿಗಳು ಮಾತು ಕೇಳೋದು ಅವರು ಬೇಡ ಅಂತಾರೆ. ಅಭಿಮಾನಿಗಳು ಲೆಕ್ಕನೇ ಬೇಡ ನಮಗೆ ಅಂತಾರೆ ಅವರು. ಅವ್ರ ವಿರುದ್ಧವಾಗಿ ಮಾತಾಡೋದು. ಇವಾಗ ನಾನು ಮಾತಾಡ್ತಾ ಇದ್ದೀನಲ್ಲ, ನಾನು ಅವ್ರಿಗೆ ವೈರಿ. ಈಗ ಈಗ ಮಾತಾಡ್ತಾ ಇದ್ದೀನಿ ನೋಡಿ, ನಾನೀಗ ಭಾರತಿ ಮೇಡಮ್ ಅವ್ರಿಗೆ, ಅವ್ರ ಅಳಿಯನಿಗೆ, ಅವ್ರ ಮಗಳಿಗೆ ನಾನು ವೈರಿ ಆಗ್ಬಿಡ್ತೀನಿ. ಈಗ ನಾನು ಅವ್ರಿಗೆ ಅವ್ರು ನಿಂತ್ಕೋಬೇಕು. ಅವ್ನು ತಾಯಿಯನ್ನ ಸ್ಥಾನ ಕೊಟ್ಟಿದ್ದು ತಾನೆ, ಆ ತಾಯಿಯನ್ನ ಸ್ಥಾನಕ್ಕೆ ಅವ್ರು ನಿಂತ್ಕೊಂಡು ಆ ಸ್ಫೂರ್ತಿ ಆಗ್ಬೇಕು ನಮಗೆ. ಅದನ್ನು ಯಾಕೆ ಮಾಡಲ್ಲ ಅವರು? ಯಾಕೆ ಮಾಡಲ್ಲ ಮೇಡಮ್? ಹೇಳಿ ಮೇಡಮ್, ನೀವು ಅದಕ್ಕೆ ಉತ್ತರ ಕೊಡಿ ನನಗೆ.
ಈಗ ಅವ್ರು ಕೇಳಿದ ಸಂದರ್ಭದಲ್ಲೂ ನಮಗೆ ಗೊತ್ತಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ಹೊತ್ತು ಯಾವಾಗ ಎಲ್ಲ ಚಾನೆಲ್ಗಳಲ್ಲಿ ಈ ತರ ಕೆಡವಿದ್ದಾರೆ ಅಂತ ಗೊತ್ತಾಯ್ತು, ಅವಾಗಲೇ ಗೊತ್ತಾಗಿರೋದು ಅಂತ ಹೇಳ್ತಿದ್ದಾರೆ ಅವರು.
ಮೇಡಮ್, ಅದು ಸಾಧ್ಯನೇ ಇಲ್ಲ ಮೇಡಮ್. ಅವ್ರಿಗೆ ಗೊತ್ತಿಲ್ಲದ್ರೆ ಯಾವುದೂ ಇರಲ್ಲ. ಆದ್ರೂ ಹೇಳ್ತೀನಿ ಕೇಳಿ, ಅವ್ರಿಗೆ ಗೊತ್ತಾಗಿರ್ತದೆ. ಅವ್ರೇನಾರ ಇಲ್ಲಿ ಅಭಿಮಾನಿಗಳು ಇಲ್ಲಿ ಹೋಗ್ಬಿಟ್ರೆ ಅಲ್ಲಿ ಬರೋಲ್ವಲ್ಲ ಮೈಸೂರಿಗೆ. ಈಗ ನೀವೇ ನೋಡ್ತೀರಾ, ಲಾಸ್ಟ್ ಟೈಮ್ ಕೊಟ್ಟೋಡ್ ಜಾತ್ರೆ ಮಾಡಿದ್ವಿ ನಾವು VSS ಇಂದ, ಡಾಕ್ಟರ್ ವಿಶ್ವನಾಥ ಸಮಿತಿ ವೀರಕಪುತ್ರ ಶ್ರೀನಿವಾಸ ಅಡಿಯಲ್ಲಿ 2 ಲಕ್ಷ ಜನ ನಾವು ಸೇರಿಸಿದ್ವಿ ಮೇಡಮ್. 2 ಲಕ್ಷ ಜನ ಸೇರಿಸಿದ್ರು. ಅವ್ರು ಒಂದೇ ಒಂದು ಕರೆಗೆ 2 ಲಕ್ಷ ಜನ ಬಂದಿದ್ರು. ಸೊ ಅವರು ಅದನ್ನ ಯಾಕೆ ಮಾಡ್ದ ಮೇಡಮ್ ಹೇಳಿ
ಓಕೆ ಸರ್, ಈಗ ರಾಜಕಾರಣಿಗಳ ಹೆಸರು ಕೇಳಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ನಿಮಗೊಂದಿಷ್ಟು ಹೆಸರುಗಳು ಕೇಳಿ ಬಂದಿದೆ ಅಂತ ನೀವುಗಳೇ ಹೇಳ್ಕೊತಾ ಇದ್ದೀರಾ. ಸೊ ಯಾರ ಹೆಸರು ಕೇಳಿ ಬರ್ತಾ ಇದೆ
ಮೇಡಮ್? ನಮ್ಗೆ ಹೇಳಿಲ್ಲ ಮೇಡಮ್, ನಮಗೆ ಬರೀ ಹೇಳ್ತಾ ಇದ್ದಾರೆ ಅವರಿದ್ದಾರೆ ಇವರಿದ್ದಾರೆ ಅಂತಾರೆ, ಊಹಾಪೂಹ ಮಾತು. ಈಗ ನಮ್ಗೆ ಗೊತ್ತಿಲ್ಲದ್ರೆ ನಾವು ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ. ಆದರೆ ಒಂದು ಸತ್ಯ ಅದು ಹೇಳ್ತಾ ಇದೀವಲ್ಲ, ಇದು ನಮ್ಮ BJP ಅವರಾಗಿರ್ಬೋದು ಇಲ್ಲ ಕಾಂಗ್ರೆಸ್ ಪಕ್ಷ ಯಾವನೇ ಇರಲಿ ಮೇಡಮ್, ರಾಜಕಾರಣಿ ಅವನು ಎಷ್ಟು ಉನ್ನತ ಸ್ಥಾನದೊಳಗಿರಲಿ, ಈ ಬಯಡ್ ಕೇಳಿಬೇಕಾದ್ರೆ ನಾನು ಮರ್ಡರ್ ಮಾಡಬಳ್ಳಿ ಅವರು, ನನಗೆ ಪರವಾಗಿಲ್ಲ ಮೇಡಮ್, ನಾನು ಭಯ ಪಡಲ್ಲ, ನನ್ನ ಯಜಮಾನಿಗೋಸ್ಕರ ನನ್ನ ಪ್ರಾಣ ಅರ್ಪಣೆ ಮಾಡೋಕ್ಕೂ ಸಿದ್ಧ. ಆದರೆ ಆ ನನ್ನ ಮಕ್ಕಳು ಸಿಗ್ತಾರೆ, ಅಭಿಮಾನಿಗಳು ನಮ್ಮ ತಾಯಿ ಸತ್ವಾಗಲೂ ಅವ್ನಿಗೆ ಬಿಡಲ್ಲ ಮೇಡಮ್, ನಮ್ಮ ಯಜಮಾನ್ರ ಮೇಲೆ ಆಣೆ ಮೇಡಮ್, ಬಿಡಲ್ಲ ಮೇಡಮ್ ಅವ್ರಿಗೆ.
ಸರ್? ಈಗ ಕಿಚ್ಚ ಸುದೀಪ್ ಅವರೊಂದು ವಿಡಿಯೋ ಮಾಡಿ ಕಳಿಸ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಇಲ್ಲಿ ಅಂತ, ಇಲ್ಲೇ ಕಲಾವಿದ್ರೆ ಇಲ್ಲೇ ಅವರೇ, ಬಟ್ ಒಬ್ಬೊಬ್ಬರಿಗೆ ಒಂದೊಂದ್ ತರ ಅಂತ. ಸೊ ಸುದೀಪ್ ಅವರು ಬಿಟ್ರೆ ಒಂದಿಷ್ಟು ಜನ ಇಂಡಸ್ಟ್ರಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಚಿತ್ರರಂಗದ ಬಗ್ಗೆ, ಅವರ ಒಗ್ಗಟ್ಟಿನ ಬಗ್ಗೆ ನೀವೇನ್ ಹೇಳ್ತೀರಾ
ಮೇಡಮ್? ಸುದೀಪ್ ಅವರು ನಟ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ. ಅವರು ಯಜಮಾನರಿಗೆ ಒಂದು ಪುತ್ರ, ದತ್ತು ಪುತ್ರ ಇದ್ದಂಗೆ ಮೇಡಮ್. ನಾವು ಹೇಳ್ತೀವಿ, ಬರೋ ಜನ್ಮ ಅನ್ನೋದಿದ್ರೆ ಸುದೀಪ್ ಅವರು ನಮ್ಮ ಯಜಮಾನರು ಹೊಟ್ಟೆಗೆ ಬಿಟ್ಲಿ ಮೇಡಮ್. ಅವ್ರು ಯಾಕಂದ್ರೆ ಅವರೊಬ್ಬರೇ ಮೇಡಮ್ ಓಡಾಡೋದು, ಬೇರೆಯವರೆಲ್ಲ ಈಗ ಊಹಾಪ ಎದ್ಬಿಟ್ಟು ನಾನು ಇದ್ದೀನಿ, ನಮ್ಮ ಈ ಶ್ರುತಿಯವ್ರು ಹೇಳಿದ್ರು ನಾನು ಜಾಗ ಕೊಡ್ತಿದ್ದೆ, ನಾನು ಜಾಗ ಕೊಡ್ತಿದ್ದೆ. ಅವಾಗ ಎಲ್ಲೋಗಿದ್ರು ಮೇಡಮ್ ಇವರೆಲ್ಲ, ಎಲ್ಲೋಗಿದ್ರು ಇವರು? ಶ್ರುತಿಯವ್ರಿಗೆ ಮಾಡಿದಾರಲ್ಲ. ಈಗ ನೋಡಿ, ಯಶ್ ಆಗಲಿ, ದರ್ಶನ್ ಆಗಲಿ, ಆಮೇಲೆ ಪ್ರಜ್ವಲ್ ದೇವರಾಜು, ಇವರೆಲ್ಲ ಯಜಮಾನರು ಬಳೆಗಳು ಹಾಕೊಂಡು, ಏದೋ ಟಾಟುಗಳು ಹಾಕೊಂಡು ಆ ಸಿನಿಮಾಗಳು ಮಾಡಿದ್ರು. ಎಲ್ಲೋಗಿದ್ದಾರೆ ಮೇಡಮ್ ಇವರು? ಇವ್ರಿಗೆ ಯಾಕೆ ಧ್ವನಿ ಎತ್ತುತ್ತಲ್ಲ? ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ ಮೇಡಮ್ ಇವ್ರಿಗೆ? ಇವ್ರ ಯಜಮಾನಿಂದ ಕೋಟಿ ಕೋಟಿ ಸಂಪಾದನೆ ಮಾಡಿದ್ದಾರೆ. ಡೈರೆಕ್ಟ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ನಾಯಕ ಎಲ್ಲ ಮಾಡಿದ್ದಾರೆ ಮೇಡಮ್. ಯಾಕೆ ಮೇಡಮ್ ಮುಂದೆ ಬರ್ತಾ ಇಲ್ಲ?
ಓಕೆ, ಈಗ ಸುದೀಪ್ ಅವರೇ ಮುಂದೆ ನಿಂತ್ಕೊಂಡು ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಯಾವ ತರ ಬೆಂಬಲವನ್ನ ಸೂಚಿಸ್ತೀರಾ, ಅವರ ಈ ಕಾರ್ಯಕ್ಕೆ ಏನು ಹೇಳ್ತೀರಾ?
ಇಲ್ಲ ಮೇಡಮ್, ಎಲ್ಲ ಅಭಿಮಾನಿಗಳು ಸುದೀಪ್ ಸರ್ ಏನು ಮಾಡ್ತಾರೆ ಅದರಿಂದ ನಾವು ನಿಂತ್ಕೊಂಡಿರ್ತೀವಿ ಮೇಡಮ್, ಖಂಡಿತ ನಿಂತ್ಕೊಂಡಿರ್ತೀವಿ ನಾವು. ಅದ್ರೊಳಗೆ ನಮ್ಮ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವ್ರು ಮಾಡ್ತಾ ಇದ್ದಾರೆ, ಸೊ ಅದ್ರ ಜೊತೆಗೂ ನಾವು ಇರ್ತೀವಿ ಮೇಡಮ್. ಯಜಮಾನ ಕೆಲಸ ಯಾರು ಮಾಡ್ತಾರೋ ಅವ್ರ ಜೊತೆಗೆ ನಾವು ನಿಂತ್ಕೊಳ್ತೀವಿ ಮೇಡಮ್.
ಸರ್, ಕೊನೆಯದಾಗಿ ಇಲ್ಲಿ ಒಂದು ಕಡೆ ಸಮಾಧಿ ನೆಲಸಮಾಗಿದೆ, ಮೈಸೂರಲ್ಲಿ ಸ್ಮಾರಕಗಳ ಮೈಂಟೈನೇ ಕರೆಕ್ಟ್ ಆಗ್ತಾ ಇಲ್ಲ, ಬಿರುಕುಗಳು ಮೂಡಿದೆ, ಅಲ್ಲಲ್ಲಿ ಕಸ ಹಾಕಿದ್ದಾರೆ. ಸೊ ಈ ಸರ್ಕಾರದ ಈ ಒಂದು ವ್ಯವಸ್ಥೆಗೆ ಏನು ಹೇಳ್ತೀರಾ ಅಂತ?
ಮೇಡಮ್, ಸರ್ಕಾರ ಅದನ್ನೆಲ್ಲ ಆಲಿಸ್ಬೇಕು. ಒಂದು ಸರ್ಕಾರ ಆಲಿಸ್ಬೇಕು. ಇನ್ನೊಂದೇನ, ನಾವು ಮೈಸೂರಿಗೆ ಹೋಗೋದೇ ಇಲ್ಲ ಬಿಡಿ. ನಮ್ಮ ಯಜಮಾನ್ರಿಗೆ ಎಲ್ಲಿ ತೊಗೊಂಡೋಗಿ ನಾವು ಸಮಾಧಿ ಮಾಡಿದ್ವೋ, ಸೊ ಅಲ್ಲಿ ಸುಟ್ಟಾಕಿದ್ವೋ ಅದನ್ನೇ ನಾವು ದೇವಸ್ಥಾನ ಅಂದ್ಕೊಂಡಿರೋರು.
ಮೇಡಮ್, ಇವಾಗ ನೋಡಿ, ತಿರುಪತಿ ಅಲ್ಲಿದೆ ಮೇಡಮ್. ಈಗ ಎಲ್ಲ ಕಡೆ ದೇವಸ್ಥಾನಗಳಿದ್ದಾವೆ. ನೀವು ತಿರುಪತಿಗೆ ಯಾಕೆ ಹೋಗ್ತೀರಾ ಅಲ್ವಾ? ಈಗ ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀವಿ ನಾವು? ಅದು ಗರ್ಭಗುಡಿ ಮೇಡಮ್, ಅದು ಅಲ್ಲೇನೆ. ಹಾಗೆ ಯಜಮಾನರು ಇವರೆಲ್ಲೇ ಕಟ್ಕೊಳ್ಳಿ ಮೇಡಮ್, ಮೈಸೂರು ಕಟ್ಕೊಂಡು, ಮಂಡ್ಯ ಕಟ್ಕೊಂಡು, ಎಲ್ಲನ ಕಟ್ಕೊಂಡು, ಇಡೀ ಕರ್ನಾಟಕದೊಳಗಾಗಲಿ ನಮಗೆ ಸಂತೋಷ ಅದು. ಆದರೆ ಈ ಪುಣ್ಯಭೂಮಿ ಇದೆಯಲ್ಲ ಮೇಡಮ್, ಅದು ಗರ್ಭಗುಡಿ ಇದ್ದಂಗೆ ಮೇಡಮ್ ಯಜಮಾನರಿಗೆ. ದಯವಿಟ್ಟು ಅದು ನಮಗೆ ಬೇಕು ಮೇಡಮ್. ಸರ್ಕಾರಕ್ಕೆ ನಿಮ್ಮ ಕಡೆಯಿಂದ ಮನವಿ ಮಾಡಿ ಮೇಡಮ್, ದಯವಿಟ್ಟು ನೀವು. ಧನ್ಯವಾದ ಮೇಡಮ್.
ಇದಿಷ್ಟು ವಿಷ್ಣು ಅಭಿಮಾನಿಯ ನೋವಿನ ಮಾತಾಗಿತ್ತು. ನಮಗೆ ಇಲ್ಲೇ ಬೇಕು ಸಮಾಧಿ, ನಾವು ಇದನ್ನ ಗರ್ಭಗುಡಿಯಾಗಿ ಪೂಜಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆ ದೀಪಿಕಾ, ಪವರ್ ಟಿವಿ, ಬೆಂಗಳೂರು.